ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮ್ಯಾಸಿ ಫರ್ಗ್ಯೂಸನ್ 1035 ಒಂದು ಸೆಕೆಂಡ್ ಹ್ಯಾಂಡ್ tractor, ಟ್ರಾಲಿ ಮತ್ತು ಟ್ಯಾಂಕರ್ ಸೇರಿ ಮಾರಾಟಕ್ಕಾದ್ರೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ ಅವಶ್ಯಕತೆ ಇರುತ್ತೋ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ, ಓನರ್ ನಂಬರ್ ಎಲ್ಲ ಕೊಡ್ತೇನೆ. ಅದಕ್ಕೆ ಮುಂಚೆ ಇನ್ನೂ ಹಲವಾರು ಇದೇ ರೀತಿಯ ಒಳ್ಳೊಳ್ಳೆ ಕಡಿಮೆ ಬೆಲೆಯ tractor, ಟ್ರಾಲಿಗಳ ಅವಶ್ಯಕತೆ ಇದ್ದರೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ವಿಡಿಯೋಗಳು ನೋಡ್ಬೋದು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಫ್ರೀಯಾಗಿ ಇರುತ್ತೆ. ಹಾಗೆ ನಿಮ್ಮ ಹತ್ರನೂ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಗಳು ಮಾರಾಟಕ್ಕೆ ಏನಾದ್ರು ಇದ್ದರೆ ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀವಿ ನೋಡಿ. ಯಾರು ಕೂಡ ಕಾಲ್ ಮಾಡಬೇಡಿ, ಸ್ವಿಚ್ ಆಫ್ ಇರುತ್ತೆ. ವಾಟ್ಸಪ್ನಲ್ಲಿ ಫೋಟೋ ಕಳಿಸಿ, ನಾವು 24 ಅವರ್ಸ್ ಆನಲ್ಲಿ ಇರ್ತೀವಿ. ವಾಟ್ಸಪ್ಪಲ್ಲಿ ಫೋಟೋ ಕಳಿಸಿದ್ರೆ ಇದೇ ರೀತಿ ವಿಡಿಯೋ ಮುಖಾಂತರ ರೈತರಿಗೆಲ್ಲರೂ ತಿಳಿಸ್ತೇವೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡೋದೀನಿ. ಒಂದು tractor ಬಗ್ಗೆ ಮಾಹಿತಿ ಬರ್ತೀನಿ. ಒಂದು tractor ಬಂದು ಆಗಲೇ ಹೇಳಿದಾಗೆ Massey Ferguson 1035 ಗಾಡಿ, ಮಾಡಲ್ ಬಂದು 2021 ಮಾಡಲ್ ಸ್ನೇಹಿತರೆ, 2021 ಮಾಡಲ್, 22 ರಿಜಿಸ್ಟ್ರೇಷನ್ ಹೊಂದಿರತಕ್ಕಂಥ ಗಾಡಿ ಸ್ನೇಹಿತರೆ. ಇನ್ನು ಗಾಡಿ ಬಂದು ಮೂರನೇ ಪಾರ್ಟಿ, ಗಾಡಿ ತಗೊಳ್ಳೋರು ನಾಲ್ಕನೇ ಪಾರ್ಟಿ ಆಗ್ತಾರೆ ಸ್ನೇಹಿತರೆ. ಈ ಒಂದು tractor ಜೊತೆಗೆ ಒಂದು ಟ್ಯಾಂಕರು ಮತ್ತೆ ಒಂದು ಟ್ರಾಲಿ ಸೇರಿ ಮಾರಾಟ, ಟ್ರಾಲಿ ಮತ್ತು ಟ್ಯಾಂಕರು ಗಾಡಿ ಜೊತೆಗೆ ಮಾರಾಟಕ್ಕಾದ್ರೆ ಇಟ್ಟಿದ್ದಾರೆ ಸ್ನೇಹಿತರೆ. ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ ಸ್ನೇಹಿತರೆ. 1126 tractor ಆಗಿದೆ ಸ್ನೇಹಿತರೆ, ಕೇವಲ 1026 tractor ಆಗಿರತಕ್ಕಂಥದ್ದು. ಇನ್ನು ಈ ಒಂದು tractor ಮ್ಯಾಸಿ ಫರ್ಗ್ಯೂಸನ್ ಆಗಲೇ ಹೇಳಿದಾಗೆ 39 HP horse power ಗಾಡಿ ಸ್ನೇಹಿತರೆ, 39 HP horse power ಹೊಂದಿರತಕ್ಕಂಥದ್ದು. ಇನ್ನು ಟ್ಯಾಂಕರ್ ಬಂದು ಸ್ನೇಹಿತರೆ 3 ತಿಂಗಳ ಒಂದು ಟ್ಯಾಂಕರ್ ಇದೆ ಸ್ನೇಹಿತರೆ, 5000 ಲೀಟರ್ ಕೆಪಾಸಿಟಿ ಹೊಂದಿರತಕ್ಕಂಥ 3 ತಿಂಗಳ ಟ್ಯಾಂಕರ್ ಇದೆ ಸ್ನೇಹಿತರೆ ಗಾಡಿದು. ಇನ್ನು ಈ ಒಂದು tractor ಮತ್ತು ಟ್ರಾಲಿ ಸೇರಿ ಬೆಲೆ ಬಂದು 6.5 ಲಕ್ಷ ಹೇಳ್ತಾ ಇದ್ದಾರೆ tractor ಗೆ ಟ್ರಾಲಿಗೆ. ಮತ್ತೆ ಟ್ಯಾಂಕರ್ ಬೆಲೆ ಬಂದು 1,40,000 ಹೇಳ್ತಾ ಇದ್ದಾರೆ. tractor ಟ್ರಾಲಿ ಬೇಕಾದ್ರೂ ತಗೋಬೋದು, ಅಥವಾ ಟ್ಯಾಂಕರ್ ಒಂದೇ ಸಪ್ರೇಟ್ ಆಗಿ ತಗೊಂತೀನಿ ಅಂದ್ರೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಯಾರು ಇಷ್ಟ ಆಗುತ್ತೋ ಅದನ್ನು ಖರೀದಿ ಮಾಡಿ. ಒಂದೇ ಲೊಕೇಶನ್ ಅಲ್ಲಿ ಇರ್ತಕ್ಕಂಥದ್ದು, ಲೊಕೇಶನ್ಗೆ ಹೋಗಿ ನೋಡ್ಕೊಂಡು ಖರೀದಿ ಮಾಡಿ. ಯಾರು ಕೂಡ ಒಂದು ಟೈಮ್ ಪಾಸ್ ಕಾಲ್ ಮಾಡಬೇಡಿ. ಲೊಕೇಶನ್ ಬಂದು ಆಗಲೇ ಹೇಳಿದಾಗೆ ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಕೋಲಾರ ಜಿಲ್ಲೆಯ ಮಾಲೂರಿನಲ್ಲಿ ಒಂದು tractor ಮಾರಾಟಕ್ಕೆ ಇರ್ತಕ್ಕಂಥದ್ದು ಅಂತ ಹೇಳ್ತಾ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಇನ್ನೂ ಒಳ್ಳೆ ಕಡಿಮೆ ಬೆಲೆ tractor ಜೊತೆ ನೆಕ್ಸ್ಟ್ ಮತ್ತೆ ಸಿಗ್ತೀನಿ. Thank you friends, thank for watching, bye.